ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ತಿಮ್ಮಯ್ಯ ಶೆಟ್ಟಿ ಇಲ್ಲೂರ್. ಮಧುರಶಿಲೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ, ಮಧುರಶಿಲೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ತೊಟ್ಟಿಲು ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮಹಾಭಾರತದ ಕಥೆಯನ್ನು ಸುಲಭವಾಗಿರ್ತಕ್ಕಂಥ ರೀತಿಯಲ್ಲಿ ಜನಪದ ಆಶಯದ ತ್ರಿಪದಿಗಳೊಂದಿಗೆ ಕಟ್ಟಿಕೊಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರ ಆರಂಭವನ್ನು ಈಗಾಗಲೇ ಮಾಡಿದ್ದು, ಕಳೆದ ಎರಡು ವಿಡಿಯೋಗಳಲ್ಲಿ ನಾಲ್ಕು ನುಡಿಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಈ ಮಹಾಭಾರತದ ಕಥೆಯನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಇದು ಪ್ರತಿಯೊಬ್ಬರ ಬದುಕಿನಲ್ಲಿ ಕೂಡ ನಡೀತಕ್ಕಂಥ ಪ್ರಸಂಗ ಅಂತಕ್ಕಂಥದ್ದು ನಾವು ಗಮನಿಸಬೇಕಾಗುತ್ತೆ. ಯಾಕೆ ಅಂತ ಕೇಳಿದಾಗ, ಸಾವಿರಾರು ವರ್ಷಗಳ ಹಿಂದೆ ನಡೀತಕ್ಕಂಥ ಮಹಾಭಾರತದ ಕತೆ ಇನ್ನೂ ಜೀವಂತವಾಗುತ್ತದೆ ಮತ್ತು ಸರ್ವಕಾಲಕ್ಕೂ ಕೂಡ ಜೀವಂತವಾಗಿರ್ತಕ್ಕಂಥ ಮಹಾಕಾವ್ಯ ಅಂತ ಕೇಳಿದಾಗ ಮಹಾಭಾರತ ಅಂತೇಳಿ. ಯಾಕೆ ಅಂತಂದರೆ, ಪ್ರತಿದಿನ ನಮ್ಮ ನಮ್ಮ ಸ್ಥಳಗಳಲ್ಲಾಗಿರ್ಬೋದು, ನಮ್ಮ ನಮ್ಮ ಮನೆಗಳಲ್ಲಾಗಿರ್ಬೋದು, ನಮ್ಮ ನಮ್ಮ ಮನಗಳಲ್ಲಾಗಿರ್ಬೋದು, ಇಂಥ ಮಹಾಭಾರತದ ಕತೆ ಅಂತಕ್ಕಂಥ ಜರುಗುತ್ತಾನೆ ಇರ್ತದೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಮಹಾಭಾರತವನ್ನು ಸರಿಯಾಗಿ ಅರ್ಥೈಸಿಕೊಂಡ್ರೆ ಅದು ಮನೆಯಲ್ಲಿ ಆಗಿರ್ಬೋದು, ಮನದಲ್ಲಿ ಆಗಿರ್ಬೋದು, ನಡೀತಕ್ಕಂಥ ಮಹಾಭಾರತದ ಕುರುಕ್ಷೇತ್ರ ಯುದ್ಧವನ್ನು ಗೆಲ್ಲಕ್ಕೆ ಏನಾಗುತ್ತೆ ಅಂತ ಕೇಳಿದಾಗ ಸಾಧ್ಯವಾಗುತ್ತೆ ಅಂತೇಳಿ. ಇಂಥ ಪುಣ್ಯಪ್ರದಾಯಕವಾಗಿರ್ತಕ್ಕಂಥ ಕಥೆಯನ್ನು ಕೇಳೋಕ್ಕೆ ನನ್ನೊಂದಿಗೆ ಜೊತೆಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ, ನಾವು ಹಿಂದಿನ ವಿಡಿಯೋದಲ್ಲಿ ಭೀಷ್ಮ ಅಂತಕ್ಕಂಥವನು ಭಾವುಕನಾಗಿ ಏನು ಮಾಡ್ತಾನೆ ಅಂತ ಕೇಳಿದಾಗ ವಿಧಿಯಿಂದ ಭಾವುಕನಾಗ್ತಾನೆ. ಯಾಕೆ ಅಂತ ಕೇಳಿದಾಗ, ತಾನು ತನ್ನ ಹಸ್ತಿನಾಪುರದ ರಾಜಸಿಂಹಾಸನಕ್ಕೋಸ್ಕರವಾಗಿ ಭಾಳಷ್ಟು ದೊಡ್ಡದಾಗಿರ್ತಕ್ಕಂಥ ಬಲಿದಾನವನ್ನು ಮಾಡಿರ್ತಾನೆ. ಅಜನ್ಮ ಬ್ರಹ್ಮಚಾರಿಯನ್ನು ಪಾಲನೆ ಮಾಡಿಕೊಂಡು ಈ ಹಸ್ತಿನಾಪುರದ ರಾಜಸಿಂಹಾಸನಕ್ಕೆ ಸತ್ಯವತಿಯ ಮಕ್ಕಳನ್ನೇ ಉತ್ತರಾಧಿಕಾರಿಯನ್ನಾಗಿ ಮಾಡ್ತೀನಿ ಅಂತಕ್ಕಂಥ ಪ್ರತಿಜ್ಞೆಯನ್ನು ಮಾಡಿರ್ತಾನೆ. ಅಂತಹ ಮಹಾಬಲಿದಾನವನ್ನು ಮಾಡಿರ್ತಕ್ಕಂಥ ದೇವವ್ರತ ಭೀಷ್ಮನಿಗೆ ಒಂದು ಆಘಾತ ಅಂತಕ್ಕಂಥ ಇಲ್ಲಿ ಕಾಣ್ತದೆ. ಯಾಕೆ ಅಂತ ಕೇಳಿದಾಗ, ಚಿತ್ರಾಂಗದ ಕೂಡ ಒಂದು ಯುದ್ಧದಲ್ಲಿ ಅಸುನೀಗ್ತಾನೆ. ಅದೇ ರೀತಿಯಾಗಿ ವಿಚಿತ್ರ ವೀರ್ಯನ ಮೇಲೆ ಹಸ್ತಿನಾಪುರದ ಭವಿಷ್ಯ ಇರ್ತದೆ. ಆದರೆ ವಿಚಿತ್ರ ವೀರ್ಯನು ಪಾನಮತ್ತನಾಗಿ ಸಮರ್ಥ ರಾಜನಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಗುಣಗಳನ್ನು ಬೆಳೆಸಿಕೊಳ್ಳೋದಿಲ್ಲ. ಅಂತಹ ವಿಚಿತ್ರ ವೀರ್ಯನಿಗೆ ಅನಿವಾರ್ಯವಾಗಿ ಏನು ಮಾಡ್ತಾರೆ ಅಂತ ಕೇಳಿದಾಗ, ಹಸ್ತಿನಾಪುರದ ಉತ್ತರಾಧಿಕಾರಿಯನ್ನಾಗಿ ಮಾಡಲಿಕ್ಕೆ ಅವರು ಸಜ್ಜಾಗ್ತಾರೆ. ಆಗ ಹಸ್ತಿನಾಪುರದ ರಾಜನನ್ನಾಗಿ ಯಾರು ವಿಚಿತ್ರ ವೀರ್ಯನನ್ನು ಪಟ್ಟಾಭಿಷೇಕ ಮಾಡಲಿಕ್ಕೆ, ರಾಜ್ಯಾಭಿಷೇಕ ಮಾಡಲಿಕ್ಕೆ ಏನು ಮಾಡ್ತಾರೆ ಅಂತ ಕೇಳಿದಾಗ ತಯಾರಿಯನ್ನು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ವಿಚಿತ್ರ ವೀರ್ಯನಿಗೆ ವಿವಾಹ ಕೂಡ ಮಾಡಿರ್ತಾರೆ. ಆದರೆ ಸಂತಾನ ಪ್ರಾಪ್ತಿ ಆಗೋದಕ್ಕಿಂತ ಮುಂಚೆಯೇ ವಿಚಿತ್ರ ವೀರ್ಯ ಅಂತಕ್ಕಂಥ ಏನು ಮಾಡ್ತಾನೆ ಅಂತ ಕೇಳಿದಾಗ ವಿಧಿವಶನಾಗ್ತಾನೆ. ಆ ವಿಧಿವಶನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹಸ್ತಿನಾಪುರದಲ್ಲಿ ಒಂದು ಮುಸುಕಿನ ಛಾಯೆ ಅಂತಕ್ಕಂಥ ಏನಾಗುತ್ತೆ ಮೂಡ್ತದೆ. ಯಾಕೆ ಅಂತ ಕೇಳಿದಾಗ, ಎಷ್ಟೋ ದಿನಗಳ ವರ್ಷಗಳಿಂದಲೂ ಹಸ್ತಿನಾಪುರ ಅಂತಕ್ಕಂಥದ್ದು, ಸಿಂಹಾಸನ ಅಂತಕ್ಕಂಥದ್ದು ರಾಜನಿಲ್ಲದೆ ಕೊರಗುತ್ತಿತ್ತೆ. ಆದರೆ ಈ ಒಂದು ಸಿಂಹಾಸನದಲ್ಲಿ ರಾಜನಿಲ್ಲದ ಕೊರಗನ್ನು ನೀಗಿಸಲಿಕ್ಕೆ ಸಮರ್ಥವಾಗಿರ್ತಕ್ಕಂಥ ರಾಜ ಚಿತ್ರಾಂಗದ ಆಗ್ತಾನೆ ಅಂತಕ್ಕಂಥ ಕನಸನ್ನು ಕಂಡಿರ್ತಕ್ಕಂಥ ದೇವವ್ರತ ಭೀಷ್ಮನಿಗೆ ಚಿತ್ರಾಂಗದನ ಅಕಾಲಿಕ ಮರಣ ಅಂತಕ್ಕಂಥದ್ದು ಅವನ ಹೃದಯಕ್ಕೆ ಬಹಳಷ್ಟು ನೋವನ್ನು ಕೊಡ್ತದೆ. ಇನ್ನು ಉಳಿದಿರ್ತಕ್ಕಂಥ ವಿಚಿತ್ರ ವೀರ್ಯನ ಮೇಲೆ ಹಸ್ತಿನಾಪುರದ ಭವಿಷ್ಯ ಇರುವುದರಿಂದ ಹೇಗಾದರೂ ಮಾಡಿ ವಿಚಿತ್ರ ವೀರ್ಯನನ್ನು ಸಮರ್ಥ ರಾಜನನ್ನಾಗಿ ಮಾಡಬೇಕು ಅಂತಕ್ಕಂಥ ವಿಚಾರದೊಂದಿಗೆ ರಾಜ್ಯಾಭಿಷೇಕವನ್ನು ಮಾಡಿ ಸಿಂಹಾಸನ ರೂಢನಾಗಿ ಮಾಡಿಸಬೇಕು ಅಂತಕ್ಕಂಥ ಕಾರ್ಯದಲ್ಲಿ ತೊಡಗಿದಾಗ ವಿಚಿತ್ರ ವೀರ್ಯನು ಕೂಡ ಏನು ಮಾಡ್ತಾನೆ ಅಂತ ಕೇಳಿದಾಗ ಕಾಲನ ಕರೆಗೆ ಹೋಗೊಟ್ಟು ಹೋಗ್ತಾನೆ, ಹಸುನು ಹೋಗ್ತಾನೆ. ಇಂತಹ ಒಂದು ಸಂದಿಗ್ಧವಾಗಿರ್ತಕ್ಕಂಥ ಪರಿಸ್ಥಿತಿ ಮತ್ತೆ ಹಸ್ತಿನಾಪುರದಲ್ಲಿ ತಲೆದೋರ್ತದೆ. ಮುಂದೆ ಹಸ್ತಿನಾಪುರದ ರಾಜಸಿಂಹಾಸನದ ಉತ್ತರಾಧಿಕಾರಿಯಾಗಲಿಕ್ಕೂ ಕೂಡ ವಂಶದಲ್ಲಿ ಯಾರೂ ಇಲ್ಲದ ಪರಿಸ್ಥಿತಿ ಏನಾಗುತ್ತೆ ಅಂತ ಕೇಳಿದಾಗ ಉಂಟಾಗ್ತದೆ. ಅದಕ್ಕೋಸ್ಕರವಾಗಿ ಆ ವಿಧಿಯಾಟವನ್ನು ನೋಡಿ ದೇವವ್ರತ ಭೀಷ್ಮ ಅಂತಕ್ಕಂಥ ಏನು ಮಾಡ್ತಾನೆ, ಭಾವುಕಕ್ಕೆ ಒಳಗಾಗ್ತಾನೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಮುಂದೆ ಏನಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ನಾವು ಮುಂದಿನ ನುಡಿಯನ್ನು ಇಲ್ಲಿ ಗಮನಿಸಬೇಕಾಗುತ್ತೆ. ಭೂಮಿಯ ಬೆಳಗುವ ಸ್ವಾಮಿಯು ದಿನಕರ, ಭೂಮಿಯ ಬೆಳಗುವ ಸ್ವಾಮಿಯು ದಿನಕರ, ಕೋಮಾವು ಸರಿದು ರಾಜ್ಯ, ಕೋಮಾವು ಸರಿದು ರಾಜ್ಯವು ಮಿನುಗುವುದು, ಪ್ರೇಮಾದಿ ಸೇವೆ ಮಾಡೆಂದ, ಪ್ರೇಮಾದಿ ಸೇವೆ ಮಾಡೆಂದ. ನೋಡಿ, ದೇವವ್ರತ ಭೀಷ್ಮ ಈ ಆಘಾತದಿಂದ ಭಾವುಕನಾಗಿ ಸೂರ್ಯದೇವನನ್ನು ಪ್ರಾರ್ಥಿಸಿ ಸೂರ್ಯದೇವನಿಗೆ ಕೇಳ್ಕೊತಾನೆ, ಯಾಕೆ ಹಸ್ತಿನಾಪುರಕ್ಕೆ ಈ ಹಸ್ತಿನಾಪುರದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಕೋಪವೇಕೆ ನಿಮಗೆ ಅಂತೇಳಿ ಕೇಳಿದಾಗ ಸೂರ್ಯದೇವ ಭೂಮಿಯನ್ನು ಬೆಳಗತಕ್ಕಂಥ ಸ್ವಾಮಿಯಾಗಿರ್ತಕ್ಕಂಥ ಸೂರ್ಯದೇವ ಭೀಷ್ಮನಿಗೆ ಹೇಳ್ತಾನೆ, ಸ್ವಲ್ಪ ದಿನಗಳಲ್ಲಿ ಹಸ್ತಿನಾಪುರದ ರಾಜ್ಯದ ಮೇಲೆ ಕವಿದಿರ್ತಕ್ಕಂಥ ಕೋಮ ಅಂತಕ್ಕಂಥದ್ದು ಸರಿದು, ಆ ಮುಸುಕು ಅಂತಕ್ಕಂಥದ್ದು ಸರಿದು, ಮತ್ತೆ ಹಸ್ತಿನಾಪುರ ಅಂತಕ್ಕಂಥ ಏನು ಮಾಡ್ತಂತ ಕೇಳಿದಾಗ ತನ್ನ ರಾಜ ವೈಭೋಗದಿಂದ ಮಿನುಗುತ್ತದೆ. ಅದಕ್ಕೋಸ್ಕರವಾಗಿ ಪ್ರೇಮದಿಂದ ನಿನ್ನ ಸೇವೆ ಮಾಡು, ನಿನ್ನ ಕೆಲಸವನ್ನು ನೀನು ಮಾಡು, ನಿನ್ನ ಕರ್ತವ್ಯವನ್ನು ಪ್ರೇಮದಿಂದ ಮಾಡು. ಈ ಹಸ್ತಿನಾಪುರಕ್ಕೆ ಕವಿದಿರ್ತಕ್ಕಂಥ ಒಂದು ಛಾಯೆ ಅದೇನಾಗುತ್ತೆ ಅಂತ ಕೇಳಿದಾಗ ಅದು ಮರೆಯಾಗಿ ಒಳ್ಳೆಯ ದಿನಗಳು ಬರ್ತವೆ. ಅದಕ್ಕೋಸ್ಕರವಾಗಿ ಅಲ್ಲಿಯವರೆಗೆ ನೀನು ಕಾಯಬೇಕಾಗುತ್ತೆ ಮತ್ತು ನೀನು ಪ್ರೇಮದಿಂದ ಹಸ್ತಿನಾಪುರದ ರಕ್ಷಣೆ ಮಾಡ್ತಕ್ಕಂಥ ಸೇವೆಯನ್ನು ಮಾಡಿಕೊಂಡು ಹೋಗುವಂತಕ್ಕಂಥ ವಿಚಾರವನ್ನು ಸೂರ್ಯದೇವ ಏನು ಮಾಡ್ತಾನೆ ಅಂತ ಕೇಳಿದಾಗ ಭೀಷ್ಮನಿಗೆ ಹೇಳ್ತಾನೆ. ಆಗ ಭೀಷ್ಮನಲ್ಲಿ ಮನಸ್ಸಿನಲ್ಲಿ ಶಾಂತಿ ಉಂಟಾಗಿ ಸೂರ್ಯದೇವನ ಮಾತಿನಿಂದ ಏನು ಮಾಡ್ತಾನೆ ಅಂತ ಕೇಳಿದಾಗ ಎಲ್ಲೋ ಒಂದು ಆಶಾಭಾವನೆ ಅಂತಕ್ಕಂಥದ್ದು ಭೀಷ್ಮನ ಮನದಲ್ಲಿ ಹುಟ್ಟುತ್ತದೆ. ಅದಕ್ಕೋಸ್ಕರವಾಗಿ ಮತ್ತೆ ಹಸ್ತಿನಾಪುರದ ರಾಜಸಿಂಹಾಸನದ ರಕ್ಷಣೆಯ ಕಾರ್ಯದಲ್ಲಿ ತನ್ನನ್ನು ತಾನು ಸೇವೆ ಮಾಡ್ತಾ ನಿರತನಾಗ್ತಾನೆ. ಅಂಥ ಸಂದರ್ಭದಲ್ಲಿ ಮುಂದಿನ ಭವಿಷ್ಯದಲ್ಲಿ ಹಸ್ತಿನಾಪುರದ ಉತ್ತರಾಧಿಕಾರಿಯನ್ನಾಗಿ ಯಾರನ್ನು ಮಾಡಬೇಕಾಗಿದೆ, ನಮ್ಮ ವಂಶವನ್ನು ಹೇಗೆ ಬೆಳೆಸಬೇಕಾಗಿದೆ, ಎಂಥ ಸಂದಿಗ್ಧವಾಗಿರ್ತಕ್ಕಂಥ ಪರಿಸ್ಥಿತಿ ಉದ್ಭವಿಸ್ತು ಅಂತಕ್ಕಂಥ ಚಿಂತನೆಯಲ್ಲಿ ತೊಡಗಿದಾಗ ಮಾತೆ ಸತ್ಯವತಿ, ರಾಜಮಾತೆಯಾಗಿರ್ತಕ್ಕಂಥ ಸತ್ಯವತಿ ತನ್ನ ಋಷಿಪುತ್ರನಾಗಿರ್ತಕ್ಕಂಥ ವ್ಯಾಸ ಮಹರ್ಷಿಗಳನ್ನು ನೆನಪು ಮಾಡಿಕೊಳ್ತಾಳೆ. ಆ ವ್ಯಾಸ ಮಹರ್ಷಿಗಳಿಂದ, ಆ ವ್ಯಾಸರ ತಪಶಕ್ತಿಯಿಂದ ಏನು ಮಾಡ್ಬೋದು ಅಂತ ಕೇಳಿದಾಗ ನಮ್ಮ ವಂಶವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ, ಅದಕ್ಕೋಸ್ಕರವಾಗಿ ವ್ಯಾಸರನ್ನು ಕರೆಸಬೇಕಾಗಿದೆ. ಆ ವ್ಯಾಸ ಋಷಿಯನ್ನು ಕರೆಸಿ ನಮ್ಮ ವಂಶವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥ ಇಂಗಿತವನ್ನು ವ್ಯಕ್ತಪಡಿಸಿದಾಗ ದೇವವ್ರತ ಭೀಷ್ಮನು ಕೂಡ ಸಮ್ಮತಿಯನ್ನು ಸೂಚಿಸಿ ಏನು ಮಾಡ್ತಾರೆ ಅಂತ ಕೇಳಿದಾಗ ವ್ಯಾಸ ಮಹರ್ಷಿಯನ್ನು ಅರಮನೆಗೆ ಕರೆಸ್ತಾರೆ. ಆಗ ವ್ಯಾಸ ಮಹರ್ಷಿಗಳ ವರಪ್ರಸಾದದಿಂದ ಏನಾಗುತ್ತೆ ಅಂತ ಕೇಳಿದಾಗ ಧೃತರಾಷ್ಟ್ರನ ಜನನವಾಗುತ್ತದೆ ಮತ್ತು ಪಾಂಡುವಿನ ಜನನವಾಗುತ್ತದೆ. ಅದರ ಜೊತೆಯಲ್ಲಿ ದಾಸಿಯ ಮೂಲಕ ವಿದುರನ ಜನನ ಕೂಡ ಆಗ್ತದೆ. ಮೂರು ಮಕ್ಕಳು ಜನಿಸ್ತಾರೆ. ವ್ಯಾಸ ಮಹರ್ಷಿಯ ವರಪ್ರಸಾದದಿಂದ ಮೂರು ಮಕ್ಕಳು ಜನಿಸ್ತಾರೆ. ಅದಕ್ಕೋಸ್ಕರವಾಗಿ ಈ ಮೂರು ಮಕ್ಕಳ ಜನನ ಅಂತಕ್ಕಂಥದ್ದು ಹಸ್ತಿನಾಪುರದಲ್ಲಿ ಏನಾಯ್ತಂತ ಕೇಳಿದಾಗ ಬಹಳಷ್ಟು ಸಂಭ್ರಮದ ವಾತಾವರಣವನ್ನು ನಿರ್ಮಾಣ ಮಾಡಿತು. ಯಾಕೆ ಅಂತ ಕೇಳಿದಾಗ ಉತ್ತರಾಧಿಕಾರಿ ಇಲ್ಲದೆ ಕೊರಗುತ್ತಾ ಇರ್ತಕ್ಕಂಥ ರಾಜ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯ ಆಗಮನ ಆಯಿತು ಅಂತಕ್ಕಂಥ ಸಂಭ್ರಮದಲ್ಲಿ ಹಸ್ತಿನಾಪುರ ಅಂತಕ್ಕಂಥ ಇರಬೇಕಾಗಿದ್ದರೆ ಮುಂದೆ ಏನಾಯಿತು ಅಂತಕ್ಕಂಥ ಒಂದು ಸಂಗತಿಯನ್ನು ಈ ಒಂದು ನುಡಿಯ ಮೂಲಕ ನೋಡೋಣ. ವ್ಯಾಸರ ವರದಿಂದ ವಂಶವು ಬೆಳೆಯಿತು, ವ್ಯಾಸರ ವರದಿಂದ ವಂಶವು ಬೆಳೆಯಿತು, ದೋಷವು ಒಂದು ಮುಳುವಾಗಿ, ದೋಷವು ಒಂದು ಮುಳುವಾಗಿ ಬಿಟ್ಟಿತು, ಮಾಸಾದ ನೋವು ಎಂದೆಂದು, ಮಾಸಾದ ನೋವು ಎಂದೆಂದು. ನೋಡಿ, ವ್ಯಾಸರ ವರಬಲದಿಂದ ವಂಶ ಬೆಳೀತು. ವಿಚಿತ್ರ ವೀರ್ಯನ ಪತ್ನಿಯರಾಗಿರ್ತಕ್ಕಂಥ ಅಂಬಿಕೆಯಾಗಿರ್ಬೋದು, ಅಂಬಾಲಿಕೆ ಆಗಿರ್ಬೋದು, ಧೃತರಾಷ್ಟ್ರ ಮತ್ತು ಪಾಂಡುವಿಗೆ ಏನು ಮಾಡ್ತಾರೆ ಅಂತ ಕೇಳಿದಾಗ ಜನ್ಮವನ್ನು ನೀಡ್ತಾರೆ. ಅದ್ರ ಜೊತೆಗೆ ಆ ಒಂದು ಹಸ್ತಿನಾಪುರದ ಅರಮನೆಯ ದಾಸಿಯಾಗಿರ್ತಕ್ಕಂಥ ಅವಳ ಗರ್ಭದಲ್ಲಿ ವಿದುರನ ಜನನವಾಗುತ್ತದೆ. ಹೀಗೆ ಈ ಮೂರು ಮಕ್ಕಳ ಜನನ ಹಸ್ತಿನಾಪುರದಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಸಂಭ್ರಮಾಚರಣೆಗೆ ಕಾರಣವಾಗುತ್ತದೆ. ಅಂತೂ ಇಂತೂ ಹಸ್ತಿನಾಪುರದ ರಾಜಸಿಂಹಾಸನಕ್ಕೆ ಉತ್ತರಾಧಿಕಾರಿಯ ಆಗಮನ ಆಯಿತು ಅಂತಕ್ಕಂಥ ಒಂದು ಖುಷಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ದೋಷ, ಒಂದು ದೋಷ ಅಂತಕ್ಕಂಥದ್ದು ಮುಳುವಾಗಿ ಚುಚ್ಚಲಿಕ್ಕೆ ಆರಂಭವಾಯಿತು. ಏನು ದೋಷ ಅಂತ ಕೇಳಿದಾಗ ಧೃತರಾಷ್ಟ್ರನಿಗೆ ಕಣ್ಣಿನ ದೃಷ್ಟಿ ಇಲ್ಲದೇ ಇರುವುದೇನಾಯಿತು ಅಂತ ಕೇಳಿದಾಗ ಒಂದು ಮುಳುವಾಗಿ ಚುಚ್ಚಲಿಕ್ಕೆ ಆರಂಭವಾಯಿತು. ಈ ಒಂದು ನೋವು ಎಂದಿಗೂ ಕೂಡ ಮಾಸದ ನೋವಾಗಿ ಕಂಡುಬಂತು. ಭವಿಷ್ಯತ್ತಿನಲ್ಲಿ ಹಸ್ತಿನಾಪುರದಲ್ಲಿ ಏನಾಯ್ತು ಅಂತ ಕೇಳಿದಾಗ ಈ ಒಂದು ವಿಚಾರ ಹಲವಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಕಾರಣವಾಗಿರುವುದರಿಂದ ಈ ಒಂದು ನೋವು ಮಾಸದಂಥ ನೋವಾಗಿ ಯಾರಿಗೆ ಕಾಡಿದಂತ ಕೇಳಿದಾಗ ರಾಜಮಾತೆಯಾಗಿರ್ತಕ್ಕಂಥ ಸತ್ಯವತಿಯಾಗಿರ್ಬೋದು ಮತ್ತು ಹಸ್ತಿನಾಪುರದ ಸಿಂಹಾಸನದ ಸೇವಕನಾಗಿರ್ತಕ್ಕಂಥ ದೇವವ್ರತ ಭೀಷ್ಮನಾಗಿರ್ಬೋದು, ಅವರಿಗೆ ಮಾಸದಾಗತಕ್ಕಂಥ ನುಂಗಲಾಗಿರ್ತಕ್ಕ ನುಂಗಲಾಗದಂತಹ ಒಂದು ನೋವು ಅವ್ರಿಗೆ ಕಾಡಲಿಕ್ಕೆ ಏನಾಯ್ತು ಅಂತ ಕೇಳಿದಾಗ ಆರಂಭವಾಯಿತು. ಯಾಕೆ ಅಂತ ಕೇಳಿದಾಗ ಜ್ಯೇಷ್ಠನಾಗಿ ಜನಿಸಿರ್ತಕ್ಕಂಥವನೇ ಧೃತರಾಷ್ಟ್ರ. ಆ ಜ್ಯೇಷ್ಠನಾಗಿ ಜನಿಸಿರ್ತಕ್ಕಂಥ ಧೃತರಾಷ್ಟ್ರನಿಗೆ ದೃಷ್ಟಿಯ ಜ್ಯೇಷ್ಠನಾಗಿ ಜನಿಸಿದ ಧೃತರಾಷ್ಟ್ರನಿಗೆ ದೃಷ್ಟಿಯ ದೋಷ ಇರುವುದರಿಂದ ಮುಂದೆ ರಾಜ್ಯಭಾರವನ್ನು ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ಪ್ರಶ್ನೆ ಉಂಟಾಗಿ ಅಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಬಹಳಷ್ಟು ನೋವು ಯಾರಿಗಾಗುತ್ತೆ ಅಂತ ಕೇಳಿದಾಗ ಆ ಧೃತರಾಷ್ಟ್ರನ ದೃಷ್ಟಿ ದೋಷದಿಂದ ರಾಜಮಾತೆ ಸತ್ಯವತಿಯಾಗಿರ್ಬೋದು ಮತ್ತು ದೇವವ್ರತ ಭೀಷ್ಮನಾಗಿರ್ಬೋದು ಮನದಲ್ಲಿ ಬಹಳಷ್ಟು ನೊಂದುಕೊಳ್ತಾರೆ. ಯಾಕೆ ಅಂದರೆ ಭವಿಷ್ಯತ್ತಿನ ರಾಜನಾಗಬೇಕಾಗಿರ್ತಕ್ಕಂಥ ಜ್ಯೇಷ್ಠ ಸುಪುತ್ರನಿಗೆ ಆ ಧೃತರಾಷ್ಟ್ರನ ದೃಷ್ಟಿ ದೋಷದಿಂದ ರಾಜಮಾತೆ ಸತ್ಯವತಿಯಾಗಿರ್ಬೋದು ಮತ್ತು ದೇವವ್ರತ ಭೀಷ್ಮನಾಗಿರ್ಬೋದು ಮನದಲ್ಲಿ ಬಹಳಷ್ಟು ನೊಂದುಕೊಳ್ತಾರೆ. ಯಾಕೆ ಅಂದರೆ ಭವಿಷ್ಯತ್ತಿನ ರಾಜನಾಗಬೇಕಾಗಿರ್ತಕ್ಕಂಥ ಜ್ಯೇಷ್ಠ ಸುಪುತ್ರನಿಗೆ ರಾಜನ ಕರ್ತವ್ಯಕ್ಕೆ ಅಡ್ಡಿ ಬರ್ತದೆ ಅಂತಕ್ಕಂಥ ವಿಚಾರವನ್ನು ಮನಗಂಡಿರ್ತಕ್ಕಂಥ ರಾಜಮಾತೆ ಸತ್ಯವತಿ ಮತ್ತು ದೇವವ್ರತ ಭೀಷ್ಮ ಬಹಳಷ್ಟು ನೊಂದುಕೊಳ್ತಾರೆ. ಹೀಗೆ ಮಹಾಭಾರತದಲ್ಲಿ ಬಹಳಷ್ಟು ಘಟನೆಗಳು ಜರುಗುತ್ತವೆ. ಮುಂದೆ ಬರ್ತಕ್ಕಂಥ ಘಟನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ಮಹಾಭಾರತ ಕಥೆಯಲ್ಲಿ ನನ್ನೊಂದಿಗೆ ಜೊತೆಯಾಗಿರ್ತಕ್ಕಂಥ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.